KRS ಆಣೆಕಟ್ಟೆಯ 20 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನಡೆಯುತ್ತಿರುವ ಅಕ್ರಮ ಗಣಿಗಾರಿಕೆಯನ್ನು ಶಾಶ್ವತವಾಗಿ ನಿಲ್ಲಿಸಬೇಕು ಎಂದು ಆಗ್ರಹಿಸಿ ರೈತ ಕಾರ್ಮಿಕ ಸಂಘಟನೆಗಳು ಸೇರಿದಂತೆ ಹಲವು ಸಂಘಟನೆಗಳು ಮಂಡ್ಯದಲ್ಲಿ ಜುಲೈ 5ರಂದು ಪ್ರತಿಭಟನೆ ನಡೆಸಿದವು. ಅಣೆಕಟ್ಟು ಸುರಕ್ಷತಾ ಮಸೂದೆ 2021ರ ಅನ್ವಯ ಸುರಕ್ಷತಾ ಸಮಿತಿ ರಚಿಸಬೇಕು, ಹಳೆಯ ಕಟ್ಟಡದ ರಕ್ಷಣೆಗಾಗಿ ಅಕ್ರಮ ಗಣಿಗಾರಿಕೆಯನ್ನು ತಡೆಯಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದರು.
KRS ನ ಫಲಾನುಭವಿಗಳು. ಆದ್ರೆ ಧ್ವನಿ ಆಗಬೇಕು ಅಂತ ವಿಚಾರದಲ್ಲಿ ಮಾತ್ರ ಅವ್ರು ಯಾರು ಅಷ್ಟರ ಮಟ್ಟಿಗೆ ಧ್ವನಿ ಆಗೋದಿಲ್ಲ. KRS ಉಳಿವಿಗಾಗಿ, KRS ನ ಸುರಕ್ಷೆಗಾಗಿ ಜನ ಎದ್ದು ಕೇಳುವ ರೀತಿಯಲ್ಲಿ ಆಗಬೇಕು ಅನ್ನೋದು ನಮ್ಮೆಲ್ಲರ ಆಶಯ. ಇವತ್ತು ಕುಮಾರಸ್ವಾಮಿ ಅವರು ಹೇಳಿದ್ದಾರೆ, ಕೇಂದ್ರ ಸಚಿವರು, ಈ ಜಿಲ್ಲೆಯ MP ಅವರು, ಯಾರು ಅವರ ಸುತ್ತ ಗಿರ್ಕಿ ಹೊಡಿತಾರೋ ಅವರನ್ನ ನಿರ್ಬಂಧಿಸಿ ಗಣಿಗಾರಿಕೆಯನ್ನ ನಿರ್ಬಂಧ ಮಾಡಿ ಏನು ಬಾಕಿ ಇದೆ ರಾಯಲ್ಟಿ ಅದನ್ನ ವಸೂಲಿ ಮಾಡಿದ್ರೆ ಖಂಡಿತ ಕಟ್ಟೆಗೆ ಯಾವುದೇ ಆತಂಕ ಇರೋದಿಲ್ಲ. ಪ್ರಶ್ನೆ ಇರೋದು ಇಲ್ಲೇನೆ, ನಿರ್ದಾಕ್ಷಿಣ್ಯ ಕ್ರಮಗಳಾಗಬೇಕು. ಗಣಿ ಲಾಭ ಲೂಟಿಗೆ ಅವಕಾಶವನ್ನ ನಾವು ಕೊಡೋದಿಲ್ಲ ಅಂತೇಳಿ ಅವರು ಗಟ್ಟಿಯಾಗಿ ಹೇಳ್ಬೇಕು. ಗಟ್ಟಿಯಾಗಿ ಹೇಳುವ ಮೂಲಕ ಅಣೆಕಟ್ಟೆಯ ಸುರಕ್ಷೆಯನ್ನ ಕಾಪಾಡಬೇಕು. ಈ ಹಿಂದೆ ತಜ್ಞರ ಸಮಿತಿ 20 ಕಿಲೋಮೀಟರ್ ವ್ಯಾಪ್ತಿಯ ಒಳಗೆ ಗಣಿಗಾರಿಕೆ ನಡೆಸಬಾರದು ಅನ್ನುವಂತ ಒಂದು ಸ್ಪಷ್ಟ ಸೂಚನೆ ಇದ್ದಾಗ್ಲೂ ಸಮೇತ ಟ್ರಯಲ್ ಬ್ಲಾಸ್ಟಿಂಗ್ ಮಾಡ್ಲಿಕ್ಕೆ ಯಾರು ಇದರ ಮುತುವರ್ಜಿಯನ್ನ ವಹಿಸ್ತಾ ಇದ್ದಾರೆ, ಯಾರು ಇದರಿಂದ ಇದ್ದಾರೆ, ಯಾವ ಕಾಣದ ಕೈಗಳು, ಲಾಬಿಗಳು, ಗಣಿ ಮಾಫಿಯಾ ಇದರಲ್ಲಿ ಕೆಲಸ ಮಾಡ್ತಾ ಇದೆ. ಮೇಲ್ನೋಟಕ್ಕೆ ನಾವು ನಿಮ್ಮ ಪರ ಅಂತ ಹೇಳುವ ಜನ ಒಳಗಡೆ ಯಾಕೆ ಈ ರೀತಿಯ ಲಾಬಿಯನ್ನ ಮಾಡ್ತಾ ಇದ್ದಾರೆ, ಇದರಿಂದ ಯಾವ ದೊಡ್ಡ ಶಕ್ತಿ ಇದೆ ಎಲ್ರಿಗೂ ಗೊತ್ತಿರುವ ವಿಚಾರ. ಹಾಗಾಗಿ ಕೇಂದ್ರ ಮಂತ್ರಿಯವರ ಹೊಣೆಗಾರಿಕೆ ಹೆಚ್ಚಿದೆ. ಅವರ ಯಾರೆಲ್ಲ ಇದ್ದಾರೆ ಹಿಂದೆ ಮಾಡ್ತಾ ಇದ್ದವರು, ಈಗ ಒಳಗೊಳಗೆ ಮಾಡ್ತಾ ಇರೋರು, ಅದಕ್ಕೆ ಮಾಡ್ಬೇಕು ಅಂತೇಳಿ ಸಾಕಷ್ಟು ಒಂದ್ ರೀತಿಯ ಕುಟಿಲ ಕುತಂತ್ರವನ್ನ ಮಾಡ್ತಾ ಇರುವಂತ ಜನ, ಅವರು ಅಧಿಕಾರ ಅನುಭವಿಸಿದವರು, ಇವತ್ತು ಮಾಜಿಗಳಾಗಿರ್ಬಹುದು. ಆದ್ರೆ ಅದು ಯಾವುದೇ ಲಾಭ ಲೂಟಿಗೆ ಅವಕಾಶ ಕೊಡಲ್ಲ ಅನ್ನುವಂತಹ ಒಂದು ಸ್ಪಷ್ಟ ಸಂದೇಶವನ್ನ ಸರ್ಕಾರಗಳು ಕೊಡಬೇಕಾಗಿದೆ. ಇದರಿಂದ ಕಲ್ಲು ಬೇಕು ಮನೆ ಕಟ್ಲಿಕ್ಕೆ, ಚಪ್ಪಡಿ ಬೇಕು, ಆದ್ರೆ ಅಣೆಕಟ್ಟೆಗೆ ಅಪಾಯ ಅನ್ನೋದಾದ್ರೆ ಅಂತ ಚಪ್ಪಡಿ ಅಂತ ಕಲ್ಲು ಅಗತ್ಯ ಇಲ್ಲ. ನಮಗೆ ಮುಖ್ಯ ಅಣೆಕಟ್ಟೆ. ಅಣೆಕಟ್ಟೆ ನೋಡಿ, ಈ ಅಣೆಕಟ್ಟೆಯನ್ನ ಕಟ್ಟುವ ಮೊದಲು ಜಿಲ್ಲೆ ಬೆಂಗಾಡಾಗಿತ್ತು. ಉಳ್ಳಿ ಬೆಳೀತಾ ಇದ್ರು, ಉರುಳಿಗಳನ್ನ ಬೆಳೀತಾ ಇದ್ರು, ಉರುಳಿ ಚೆಲ್ತಾ ಇದ್ರು. ಅವತ್ತು ಯಾವುದೇ ಕಬ್ಬಿರ್ಲಿಲ್ಲ, ಭತ್ತ ಇರ್ಲಿಲ್ಲ, ಯಾವುದೇ ವಾಣಿಜ್ಯ ಬೆಳೆಗಳು ಇರ್ಲಿಲ್ಲ.
ಎಲ್ಲವೂ ಬೆಂಗಾಡಾಗಿತ್ತು. ಇವತ್ತೇನು ಉತ್ತರ ಕರ್ನಾಟಕ ಬಯಲು ಬಿಟ್ರೆ ಬಟ್ಟ ಬಯಲ್ ಏನ್ ನೋಡ್ತೀವಿ, ಒಣಗಾಡ್ ಏನ್ ನೋಡ್ತೀವಿ, ಅದೇ ತರ ಮಂಡ್ಯ ಜಿಲ್ಲೆ ಇತ್ತು ಅನ್ನುವಂತ ಒಂದು ಕಲ್ಪನೆಯನ್ನ ನಾವು ಮಾಡ್ಕೊಂಡ್ರೆ ಕಟ್ಟೆ ಇಲ್ಲ ಅಂದಾಗ ಅದೇ ಪರಿಸ್ಥಿತಿಯನ್ನ ಅನುಭವಿಸ್ಬೇಕಾಗತ್ತೆ. ಹಾಗಾಗಿ ಕನ್ನಂಬಾಡಿ ಕಟ್ಟೆ ನಮಗೆ ಅತ್ಯಂತ ಮುಖ್ಯ, ಈ ಜನರ ಜೀವಾಳ, ಜೀವನಾಡಿ. ಹಾಗಾಗಿ ಅಣಕಟ್ಟೆಯ ಸುರಕ್ಷೆಗೆ ಹೆಚ್ಚಿನ ಒತ್ತು ಕೊಡಬೇಕು. ಅದು ಸಿದ್ದರಾಮಯ್ಯ ಸರ್ಕಾರ, ಹಾಗೇನೆ ನರೇಂದ್ರ ಮೋದಿಯ NDA ಸರ್ಕಾರ, ಎರಡು ಸರ್ಕಾರಗಳು ಅಣಕಟ್ಟೆಯನ್ನ ನಾವು ಸುರಕ್ಷೆ ಮಾಡ್ತೀವಿ, ಟ್ರಯಲ್ ಬ್ಲಾಸ್ಟಿಗೆ ನಾವು ಅವಕಾಶ ಕೊಡೋದಿಲ್ಲ ಅಂತ ಹೇಳ್ಬೇಕು. ಇವತ್ತು ಆಕ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ, ಅದಕ್ಕೊಂದು ಸಮಿತಿಯನ್ನ ರಚನೆ ಮಾಡ್ಬೇಕು. ಎಲ್ಲಿ ಮಾಡಿದ್ದಾರೆ ಇದುವರೆಗೆ? 21ರಲ್ಲಿ ಅಣಕಟ್ಟೆ ಸುರಕ್ಷೆ ಆಕ್ಟ್ ಬಂದ್ರು ಕೂಡ ಇದುವರೆಗೆ ಅದಕ್ಕೊಂದು ಕಣ್ಣುಗಾವಲು ಸಮಿತಿ ರಚನೆ ಆಗ್ಬೇಕು, ಅದಾಗಿಲ್ಲ. ಆಗದೆ ಇರೋದ್ರಿಂದ ಏನಾಗ್ತಾ ಇದೆ, ಅದು ಜಿಲ್ಲಾ ಆಡಳಿತ DC ಮೇಲೆ ಒತ್ತಡ ಕ್ರಿಯೇಟ್ ಆಗುತ್ತೆ. ಅಲ್ಲಿರ್ತಕ್ಕಂಥ ಗಣಿ ಭೂ ವಿಜ್ಞಾನ ಇಲಾಖೆಯ ಒಳಗಡೆ ದೊಡ್ಡ ದೊಡ್ಡ ಕದೀಮ್ರು, ಕಳ್ಳರು, ಗಣಿ ಮಾಫಿಯಾ ಪರವಾಗಿ ಕೆಲಸ ಮಾಡೋರು ಕೂಡ ಇದ್ದೇ ಇರ್ತಾರೆ. ನೀವು ಅರ್ಜಿ ಅವ್ರು ಕೇಳದೆ ಇದ್ರು ಅರ್ಜಿಯನ್ನ ಮೂವ್ ಮಾಡ್ತಕ್ಕಂತ ಕೆಲಸಗಳನ್ನ ಒಳಗೊಳಗೆ ಅಧಿಕಾರಿಗಳು ಮಾಡ್ತಾ ಇರ್ತಾರೆ ಅಂತ ಹೇಳಿದ್ರೆ ಇವರಿಗೆ ಜನರ ಹಿತ ಮುಖ್ಯ ಅಲ್ಲ. ಜನರ ಹಿತ ಮುಖ್ಯ ಆಗ್ಬೇಕು ಅಂತ ಹೇಳಿದ್ರೆ ಜನ ಎದ್ದು ಬೀದಿಗೆ ಬೀಳ್ಬೇಕು. ಸಾಕಾಗಲ್ಲ ಈ ಒಂದು ಹೋರಾಟ, ಈ ತೀವ್ರತೆ ಸಾಕಾಗಲ್ಲ. ಇವರು ಬಹಳ ದಪ್ಪ ಚರ್ಮದವರು, ನಮ್ಗೆ ಗೊತ್ತಿದೆ ಎಮ್ಮೆ ನೀರ್ ಕುಡಿದ್ರೆ ಏನಾಗುತ್ತೆ ಅಂತ. ಬೇಗ ಬರುತ್ತಾ? ಬರಲ್ಲ. ಚಾಟಿ ತಕೊಂಡು ಒಂದೇ ಕಡೆ ಹೊಡೆದ್ರೆ ಎದ್ದು ಬರುತ್ತೆ. ನಾವು ಹೊಡೆಯೋ ಕೆಲಸ ಮಾಡ್ತಾ ಇಲ್ಲ ಅಂದ್ರೆ ನಾವು ಅಷ್ಟು ತೀವ್ರವಾಗಿ ಒಂದು ಹೋರಾಟ, ಅದಕ್ಕೆ ಸಂಘಟನೆ ಆ ನಿಟ್ಟಿನಲ್ಲಿ ಆಗ್ಬೇಕಾಗಿದೆ. ಇದು ಟ್ರಯಲ್ ಬ್ಲಾಸ್ಟ್ ನಾವು ಮಾಡ್ಸಲ್ಲ ಅಂತ ಹೇಳಿದ್ದಾರೆ, ಓಕೆ, ಆದ್ರೆ ಲಿಖಿತವಾಗಿ ಅವ್ರು ಹೇಳ್ಬೇಕು. ಅದೇ ರೀತಿಯಲ್ಲಿ ಹೈಕೋರ್ಟ್ ಏನು ಅದನ್ನ ಟ್ರಯಲ್ಗೆ ಕಳಿಸಿದೆ, ಅದನ್ನು ಸಂಪೂರ್ಣವಾಗಿ ಸ್ಟಾಪ್ ಮಾಡ್ತಕ್ಕಂಥ, ನಿಷೇಧ ಮಾಡ್ತಕ್ಕಂಥ ಆದೇಶವನ್ನ ಒಳಗೊಳ್ಬೇಕಾಗ್ತದೆ. ಒಂದು ತಜ್ಞರ ಸಮಿತಿ ರಚನೆ ಆಗಬೇಕು. ನಮ್ಮೆಲ್ಲ ರೈತರಿಗೆ ಅದರ ಅಪಾಯಗಳ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ನಿಟ್ಟಿನಲ್ಲಿ ಸಾಕಷ್ಟು ವಿಚಾರಗಳನ್ನ ನಾವು ತಿಳಿಸ್ಲಿಕ್ಕೆ ಸಾಧ್ಯ ಆಗಬೇಕು. ಆ ನಿಟ್ಟಿನಲ್ಲಿ ಜೀವನಾಡಿ KRS ಅನ್ನ ಒಂದು ಸಂರಕ್ಷಣೆಯಾಗಿ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನ ನಾವು CITU ಕಾರ್ಮಿಕ ಸಂಘಟನೆ ಹೇಳಲಿಕ್ಕೆ ಬಯಸುತ್ತೆ.